ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಸಂಡೇ ವ್ಲಾಗ್. ಶ್ರಾವಣ ಮುಗಿದ್ಮೇಲೆ ಬರ್ತಾರೋ ಮೊದಲನೇ ಸಂಡೇ. ಸೊ ಎಲ್ಲರೂ ಕಾಯ್ತಿರ್ತಾರೆ ನಾನ್ ವೆಜ್ ತಿನ್ನೋಕ್ಕೆ. ಯೂಶ್ವಲಿ ಶ್ರಾವಣದಲ್ಲಿ ಯಾರು ನಾನ್ ವೆಜ್ ತಿನ್ನಲ್ವೋ ಅವರೆಲ್ಲ ಇವಾಗ ಕಾಯ್ತಾ ಇರ್ತಾರೆ. ಸೊ ನಾವು ಬೆಳಗ್ಗೆ ಎದ್ದು ಬೇಗ ಹೋಗಿ ಫಿಶ್ ಮತ್ತು ಚಿಕನ್ ತರೋಣ ಅಂತ ತೊಗೊಂಬರಕ್ಕೆ ಹೋಗಿದ್ವಿ, ನಾನು ಮತ್ತು ಹಸ್ಬೆಂಡು. ಫಿಶ್ ಒಂದು ಸ್ವಲ್ಪ, ಚಿಕನ್ ಒಂದು ಸ್ವಲ್ಪ ತೊಗೊಂಡು ಬಂದ್ವಿ. ಸೊ ಬೆಳಗ್ಗೆ ಟಿಫನ್ಗೆ ನಾನು ಚಿಕನ್ ಮಾಡೋಣ ಅಂತ, ಹಾಗೆ ಸ್ವಲ್ಪ ಎಲ್ಲ ತರಕಾರಿ ಕೂಡ ಬೇಕಾಗಿತ್ತು. ಸೊ ಸ್ವಲ್ಪ ಎಲ್ಲನೂ ತೊಗೊಂಡು ಮನೆ ಹತ್ರನೇ ಹಳ್ಳಿ ತೋಟ ಇತ್ತು, ಸೊ ತೊಗೊಂಡು ಬಂದ್ವಿ. ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮತ್ತು ಚಿಕನ್ ಗ್ರೇವಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ. ತುಂಬ ಲೇಟ್ ಮಾಡೋದು ಬೇಡ, ಬೇಗ ಬೇಗ ಟಿಫನ್ ಮಾಡ್ಕೋಬೇಕು ಅಂತ ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಒಂದು ಕಡೆ ಇಡ್ಲಿನೂ ಇಟ್ಟಿದ್ವಿ, ಇನ್ನೊಂದು ಕಡೆ ಚಿಕನ್ ಗ್ರೇವಿ ಕೂಡ ಮಾಡ್ತಾಯಿದ್ದೀವಿ. ಸ್ವಲ್ಪ ಚಿಕನ್ ಗ್ರೇವಿಗೆ ಇಲ್ಲಿ ಆಲೂಗಡ್ಡೆ ಹಾಕಿದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ನಂತರ ಟೇಸ್ಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಸೊ ಈ ಕಡೆ ಗ್ರೇವಿ ಕೂಡ ರೆಡಿ ಆಗ್ತಾಯಿದೆ. ಮಸಾಲೆ ಎಲ್ಲ ಹಾಕಿ ಗ್ರೇವಿ ಮಾಡ್ತಾಯಿದ್ದೀವಿ. ಗ್ರೇವಿ ಆದಮೇಲೆ ನಾನು ಇನ್ನೊಂದು ರೌಂಡು ಇಡ್ಲಿ ಕೂಡ ಹಾಕಿಟ್ಟೆ. ಇಡ್ಲಿನೂ ರೆಡಿ ಆಯಿತು, ಗ್ರೇವಿನೂ ರೆಡಿ ಆಗ್ತಾಯಿದೆ. ಸೊ ಟಿಫನ್ಗೆ ಇಡ್ಲಿ ಮತ್ತು ಚಿಕನ್ ಗ್ರೇವಿ ಚೆನ್ನಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಇಡ್ಲಿ ಮತ್ತು ಚಿಕನ್ ಗ್ರೇವಿ ಎರಡು. ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ ಎಲ್ಲರೂ. ಟಿಫನ್ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಹಾಗೆ ಮನೆ ಹತ್ರನೇ ಮಾಲ್ ಆಗಿತ್ತು. ನಾನು ಡೆಲಿವರಿ ಆದಾಗಿಂದ ಆ ಮಾಲೆಲ್ಲ ಆಚೆ ಕಡೆ ಜಾಸ್ತಿ ಹೋಗ್ತಾ ಇರಲಿಲ್ಲ. ಸೊ ಪಾಪುಗೂ ಒಂದು ರೌಂಡು ಹೊರಗಡೆ ಹೋದಂಗೆ ಆಗುತ್ತೆ, ನಾನು ಕೂಡ ಸ್ವಲ್ಪ ರಿಫ್ರೆಶ್ ಆಗುತ್ತೆ ಅಂತ ಹೊರಟ್ವಿ. ಹಾಗೆ ಹೋದ ತಕ್ಷಣ ಲೆನ್ಸ್ ಕಾರ್ಟ್ ಕಾಣ್ತು. ಫಸ್ಟ್ ಲೆನ್ಸ್ ಕಾರ್ಟ್ ಒಳಗೆ ಹೋದ್ವಿ. ಹೋಗಿದ್ದು ಅಲ್ಲೇ ಒನ್ ಅವರ್ ಹೋಗ್ಬಿಡ್ತು. ಸ್ವಲ್ಪ ಸನ್ ಗ್ಲಾಸಸ್ ಎಲ್ಲ ತೊಗೊಂಡ್ವಿ, ನನಗೂ ಹಸ್ಬೆಂಡ್ಗೂ ಮತ್ತು ನನ್ನ ತಂಗಿಗೂ. ಮೂರು ಜನ ಹೋಗಿದ್ವಿ, ಮೂರು ಜನನೂ ಒಂದೊಂದು ಸನ್ ಗ್ಲಾಸ್ ತೊಗೊಂಡ್ವಿ. ಅದೆಲ್ಲ ಮುಗಿಸ್ಕೊಳೋ ಅಷ್ಟೊತ್ತಿಗೆ ಪಾಪು ಮಾಲ್ಗೆ ಹೋಗ್ಬಿಟ್ಟಿದ್ಲು. ಅದಾದಮೇಲೆ ಹಾಗೆ ಒಂದು ರೌಂಡು ಮಾಲೆಲ್ಲ ನೋಡಿಕೊಂಡು, ಇಫ್ ಹೋಗಿದ್ದಿಲ್ಲ ನಾವು ಮಾಲ್ಗೆ, ಫಸ್ಟ್ ಟೈಮ್ ಹೋಗ್ತಾ ಇರೋದು ಮಾಲು. ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಮಾಲ್ಗೆ ಹೋಗಿದ್ದು. ಹಾಗೆಲ್ಲ ವಾಕ್ ಮಾಡಿಕೊಂಡು ಸ್ವಲ್ಪ ಚಿಕ್ಕ ಪುಟ್ಟ ಪರ್ಚೇಸ್ ಇತ್ತು, ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಬಂದಿದ್ವಲ್ಲ, ಲಂಚೇ ಮಾಡಿದ್ದಿಲ್ಲ. ಹಾಗಾಗಿ ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ. ತಿಂದ್ಬಿಟ್ಟು ಅಲ್ಲಿ ಒಂದು ಫೀಡಿಂಗ್ ರೂಮ್ ಇತ್ತು, ಚೆನ್ನಾಗಿದೆ. ಇವಾಗೆಲ್ಲ ಮಾಲೆಲ್ಲ ಫೀಡಿಂಗ್ ರೂಮ್ ಇರುತ್ತೆ, ಎಷ್ಟೊಂದು ಹೆಲ್ಪ್ ಆಗುತ್ತೆ ನಮ್ಮಂಥವ್ರಿಗೆ ಹೋದವ್ರಿಗೆ, ಫೀಡ್ ಮಾಡೋ ಮಾಮ್ಸ್ಗೆ. ಚೆನ್ನಾಗಿತ್ತು. ಹಂಗೆ ಸ್ವಲ್ಪ ಚಿಲ್ ಮಾಡಿ ಫೋಟೋಸ್ ಎಲ್ಲ ತೊಗೊಂಡು ಅಷ್ಟೊತ್ತಿಗೆಲ್ಲ ಲೇಟ್ ಆಗಿಬಿಡ್ತು, ಏಳು ಗಂಟೆ ಆಯಿತು. ಬೇಗ ಬೇಗ ಮನೆಗೆ ಹೋಗಿ ನೈಟ್ ಮತ್ತು ಡಿನ್ನರಿಗೆ ರೆಡಿ ಮಾಡ್ತಾಯಿದ್ದೆ. ನೈಟ್ ಡಿನ್ನರ್ಗೆ ಇನ್ನೂ ಸ್ವಲ್ಪ ಚಿಕನ್ ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಅದನ್ನ ಬಿರಿಯಾನಿ ಮಾಡೋಣ ಅಂತ. ಸೊ ಬಂದ ತಕ್ಷಣ ಬಿರಿಯಾನಿ ಸ್ಟಾರ್ಟ್ ಮಾಡಿಕೊಂಡೆ.
ಬಿರಿಯಾನಿ ಕೂಡ ಸಿಂಪಲಾಗೆ ಮಾಡ್ತಾಯಿದ್ದೆ, ಜಾಸ್ತಿ ಮಸಾಲೆ ಎಲ್ಲ ಯೂಸ್ ಮಾಡಿಲ್ಲ. ಹಾಗೆ ಈ ಕಡೆ ಬಿರಿಯಾನಿ ಕೂಡ ರೆಡಿ ಆಗ್ತಾಯಿತ್ತು. ಬೆಳಗ್ಗೆ ಫಿಶ್ ಕೂಡ ತೊಗೊಂಬಂದಿದ್ವಿ, ಅದನ್ನು ವಾಶ್ ಮಾಡಬೇಕಿತ್ತು, ಹಾಗೆ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಸೊ ಹಸ್ಬೆಂಡೆಲ್ಲ ಬಂದು ನೀಟಾಗಿ ವಾಶ್ ಮಾಡಿಕೊಟ್ರು. ವಾಶ್ ಮಾಡಿ ನಾನು ಈ ಕಡೆ ಮಸಾಲೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ ಫಿಶ್ ಫ್ರೈಗೆ. ಈ ಕಡೆ ಫಿಶ್ ಫ್ರೈಗೂ ಎಲ್ಲ ಮಸಾಲೆ ಎಲ್ಲ ಕಲಸಿಟ್ಕೊಂಡು ಫಿಶ್ ಮೇಲೆಲ್ಲ ಅಪ್ಲೈ ಮಾಡಿಕೊಂಡೆ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಷ್ಟು ಮಸಾಲೆ ಚೆನ್ನಾಗಿ ಅಂಟ್ಕೊಳುತ್ತೆ ಫಿಶ್ಗೆ. ಅದಾದಮೇಲೆ ಫಿಶ್ ತವಾ ಫ್ರೈ ಮಾಡಿಕೊಂಡೆ. ಫಿಶ್ ಫ್ರೈ ಮತ್ತು ಬಿರಿಯಾನಿ ಎರಡೂ ರೆಡಿ ಆಯಿತು. ಎರಡನ್ನ ಸರ್ವ್ ಮಾಡ್ಕೊಂಡು ತಿಂದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.